ಓಂ ಸರ್ವ ಮಂಗಳ ಮಾಂಗಲ್ಯೆ, ಓಂ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಂಬಿಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎನ್ನುತ್ತಾ
ಹೌದ್ ಎನ್ನುತ್ತಾ
ಯಾವ ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮಹಾಕಾಳಿ ಮಾಯಕ್ಕ ದೇವಿ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಆ ಬೇಡಿದ ಭಕ್ತರಿಗೆ ಬೇಕಾದವನ್ನು ಕೊಟ್ಟು ಬೇಡಿದ ಭಕ್ತರಿಗೆ ಬೇಕಾದವನ್ನು ಕೊಟ್ಟು ಭಕ್ತರ ಭವ ಬಂಧನಗಳನ್ನು ದೂರ ಮಾಡಿರ್ತಕ್ಕಂಥ ಕಾಜಿನ ಕಂಬದಲ್ಲಿ ದರ್ಶನವನ್ನು ತೋರ್ತಕ್ಕಂಥ ನನ್ನ ಆರಾಧ್ಯ ತಾಯಿ ದತ್ತರ್ಗಿಯ ಭಾಗ್ಯವಂತಿ ದೇವಿ ಪಾದಕ್ಕಾದ್ರೂ ಕೂಡ ಭಕ್ತಿಯ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅದೇ ತೆರನಾಗಿ ಎಲ್ಲ ಕುಲದವರಿಗೂ ಎಲ್ಲ ಬಂಧು ಬಾಂಧವ ಬಂಧು ಬಾಂಧವರಿಗೂ ಭೇದ ಭಾವ ಮಾಡದೆ ಎಲ್ಲರಿಗೂ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಸವದತ್ತಿಯ ಗುಡ್ಡದ ಮೇಲೆ ಆಸೀನಗಳಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಪೆಡಮಟ್ಟು ಅದೇ ತೆರನಾಗಿ ಯಾವ ತಪ್ಪಸಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಕಮಲಾದೇವಿಯ ಕರ್ತೃತ್ವ ಗದ್ದಿಗೆಗೆ ಹಣೆಮನೆಯುತ್ತ ಯಾವ ಉದಗಟ್ಟಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಉದ್ದಮ್ಮ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಹತ್ತ ನತಮಸ್ತಕನಾಗಿ ಇವತ್ತಿನ ದಿನ ಯಾವ ಗೋಕಾಕ ತಾಲೂಕಿನ ಗೋಕಾಕ ಪಟ್ಟಣದಲ್ಲಿ ದುರ್ಗಾ ನಗರದಲ್ಲಿ ವಾಸವಾಗಿರ್ತಕ್ಕಂಥ ಜಗಜ್ಜನನಿ ಶಿವಶರಣಿ ಯಾವ ನನ್ನವ್ವ ದುರ್ಗಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಏನು ಮಾಡ್ಯಾರ ಅಂತ ತಿಳಿ ಕೇಳಿದ್ರೆ ಇವತ್ತಿನ ದಿನ ತಾಯಿಯ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಮಾಡಿದಾರ ತಮ್ಮ.
ಯಾರಿಪ್ಪ? ಹೌದ್ ಹಾ ಹಾ ಸಮರ್ಪಿಸುತ್ತ ಏನಾಯ್ತ್ರಿಪ್ಪ? ಹಾ ಹಾ ಅವ್ರ್ಯಾರಿಪ್ಪ? ಹಾ ಹಾ ಯಾರಿಪ್ಪ? ಹಾ ಹಾ ಸಲ್ಲಿಸುತ್ತ ಏನಾಯ್ತ್ರಿಪ್ಪ? ಹೌದು ಹೌದು ಯಾರಿಪ್ಪ? ಹೌದು ಪಡಮಟ್ಟು ಏನಾಯ್ತ್ರಿಪ್ಪ? ಅವ್ರು ಯಾರಿಪ್ಪ? ಹೌದು ಹಣೆ ಮಣಿಯುತ್ತ ಅವ್ರು ಯಾರಿಪ್ಪ? ಹೌದ್ರಿಪ್ಪ. ಹಾ ಏನಾಯ್ತು? ಯಾರಿಪ್ಪ? ಹೌದು ಸಮರ್ಪಿಸುತ್ತ ಏನ್ ಮಾಡ್ಯಾರಿಪ್ಪ? ಹೌದು ಹಾ ಹಾ ಮಾಡಿದಾರ್ರಿ.
ಇವತ್ತಿನ ದಿನ ಜಾತ್ರೆ ಅಷ್ಟೇ ಆಗಬಾರ್ದು, ಜಾತ್ರೆ ಜೋಡ ಜಾಗರಣೆನೂ ಆಗ್ಬೇಕಂತ ತಿಳ್ಕೊಂಡ ಆ ನಮ್ಮನ್ನು ಕೂಡ ಈಗ ಒಂದು ನಾಲ್ಕು ವರ್ಷ ಆಯ್ತು ಇಲ್ಲಿ ಬರ್ಲಾಕತ್ತಿ.
ಏನ್ ಮಾಡ್ಯಾರು? ಹೌದ್ರಿಪ್ಪ.
ಅದಕ್ಕೆ ನಮ್ಮ ಪೂಜಾರಿಗಳಾಗಿರ್ತಕ್ಕಂಥವ್ರು ನಮಗೆ ಫೋನ್ ಮಾಡಿ ನೀವು ಒಂದಿನ ಬಂದು ಇಲ್ಲಿ ಸೇವೆಯನ್ನು ಮಾಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಯಾಕಾಗಲ್ರಿ ಬಂದ ತಾಯಿ ಸೇವೆ ಮಾಡ್ತೇವೆ ಅಂತ ತಿಳ್ಕೊಂಡ ಆ ಇವತ್ತಿನ ದಿನ ಹಲವಾರು ನಮನಿ ಕಲಾವಂತರು ಇಲ್ಲಿ ಬಂದಾರ.
ಹೌದು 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 ಬಂದಾರಿಪ್ಪ.
ಯಾವ ಸಾಹಿತ್ಯದ ರತ್ನ ಅಂತ ಹೇಳಿ ಗೋಕಾಕ ನಾಡಿನೊಳಗೆ ಹೆಸರನ್ನು ಮೂಡಿಸಿರ್ತಕ್ಕಂಥ ನಮ್ಮ ವಡರಹಟ್ಟಿ ರಾಮಚಂದ್ರ ಗುರುಗಳಾಯ್ತು.
ಹೌದು ಯಾರಿಪ್ಪ? ಹೌದು
ಆ ಇನ್ನೊಬ್ಬರು ಗುರುಗಳು ಯಾರಪ್ಪ ಅಂತ ಕೇಳಿದ್ರ ಸಾಹಿತ್ಯಗಾರರು, ಒಳ್ಳೆಯ ಒಂದು ಆ ಲಕ್ಷ್ಮಣ ಗುರುಗಳ ಶಿಷ್ಯರಾಗಿರ್ತಕ್ಕಂಥವ್ರು, ಆ ಜಾನಪದ ಸರದಾರ, ಜಾನಪದ ಹಾಡಿನ ಸರ್ದಾರ, ಡೊಳ್ಳಿನ ಪದದಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಛಾಪವನ್ನು ಮೂಡಿಸಿರ್ತಕ್ಕಂಥ ನಮ್ಮ ಯಾರು ಮಮದಾಪುರ ಗುರುಗಳಾದರೂ ಬಂದಾರ.
ಸಾಹಿತ್ಯಗಾರರು. ಹೌದು ಲಕ್ಷ್ಮಣ್ ಗೌಡ್ರು. ಹೌದು ಹೌದ್ರಿಪ್ಪ. ಮಮದಾಪುರ್ ಮಾಳ.
ಅದೇ ತೆರನಾಗಿ ಕಲಾಕಪ್ಪ ಗ್ರಾಮದಿಂದ ಆ ಮಾಳಿಂಗೇಶ್ವರ ಡೋಳಿನ ಕಲಾ ಗಾಯನ ಸಂಘ ಆ ಸಂಪತ್ತ ಹಾಗೂ ರವಿ ಮಾಸ್ತರ್ ಆದರೂ ಕೂಡ ಇವತ್ತಿನಲ್ಲಿ ಸೇವೆ ಸಲ್ಲಿಸಕ್ಕೆ ಬಂದಿದ್ದಾಗ್ಯದ.
ಹೌದ್ರಿಪ್ಪ. ಯಾರ್ರಿಪ್ಪ? ಹಾ ಹಾ ಹೌದು. ಹೌದ್ರಿಪ್ಪ.
ಆ ಇವತ್ತಿನ ದಿನ ಹೆಂಗಪ್ಪ ಸೇವೆ ಆಗಬೇಕಾಗೈತೆ ಅಂತ ಕೇಳಿದ್ರ, ಇವತ್ತಿನ ದಿನ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತ ಕೇಳಿದ್ರೆ ಏನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರ, ಇವತ್ತಿನ ದಿನ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇದಾಗ್ಯದ ಅಂತ ಕೇಳಿದ್ರ, ಇರುವಷ್ಟು ದಿನ ಏನ್ ಮಾಡ್ಬೇಕಾಗೈತಿ ಕಾಯಕತ್ತ ತಿಳ್ಕೊಂಡ್ರ
ಹೆಂಗ್ರಿಪ್ಪ? ಏನ್ ಮಾಡ್ಬೇಕಾಗಿದೆ? ಹಾ ಹಾ ಹೌದು, ಏನ್ ಮಾಡ್ಬೇಕಾಗದ?
ಏನ್ ಮಾಡ್ಬೇಕಾಗಿದೆ ಅಂತ ಕೇಳಿದ್ರ, ಒಳ್ಳೆಯ ಒಂದು ದೇವರ ನಾಮಸ್ಮರಣೆಯನ್ನ ಮಾಡಬೇಕು, ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕು.
ಏನ್ರಿಪ್ಪ? ಹೌದು. ಹೌದು.
ಅದೇ ತೆರನಾಗಿ ತಂದೆ ತಾಯಿಗೆ ಒಳ್ಳೆಯ ಒಂದು ಮಗನಾಗಿರ್ಬೇಕು.
ಹಾ ಹಾ ಹೌದು.
ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಅಂತ ಹೆಂಗಪ್ಪ ಅಂತ ಕೇಳಿದ್ರ, ಆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ.
ಹೆಂಗ್ರಿಪ್ಪ? ಹೆಂಗು? ಹೌದು ಹೌದು.
ಇವತ್ತಿನ ದಿನ ಈ ತಾಯಿಯ ಸೇವೆ ಮಾಡ್ಲಿಕ್ಕೆ ನಾವು ನೀವು ಬಂದೇದಪ್ಪ ಅಂತ ಕೇಳಿದ್ರೆ ಅದೊಂದು ನಮ್ಮದು ಪೂರ್ವ ಜನ್ಮದ ಪುಣ್ಯ ಅತೀತಮ್ಮ.
ಹೌದ್ರಿಪ್ಪ ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿನ ಇಲ್ಲಿ ಸಾಕಷ್ಟು ಕಲಾವಂತರು ಬಂದಾರ, ಇನ್ನೂ ಮಾತಾಡೋದ ಮಾತಾಡೋರು ಅದಾರ.
ಹಾ ಹಾ ಅದಾರು.
ಇವತ್ತಿನ ದಿನ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ನಾವು ನೀವು ಏನು ಮಾಡ್ಬೇಕಾಗಿತ್ತು ತಿಳ್ಕೊಂಡ ಆ ಇವತ್ತಿನ ದಿನ ನನ್ನಲ್ಲಿರ್ತಕ್ಕಂಥ ಎರಡು ಮಾತುಗಳನ್ನು ಮುಗಿಸಿ ನಮ್ಮ ಮುಂದಿನ ಪಾಳಿಗೆ ನಮ್ಮ ಒಡರಟ್ಟಿಯ ಸಾಹಿತ್ಯದ ರತ್ನ ಆಗಿರ್ತಕ್ಕಂಥವ್ರು ನಮಗ ನಿಮಗ ಒಳ್ಳೆಯ ಒಂದು ಹಾಡುಗಳನ್ನು ಹಾಡ್ತಾರಂತ ಭರವಸೆಯನ್ನು ಇಟ್ಟುಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಯಾವ್ದ್ರಿಪ್ಪ? ಹಾ ಹಾ ರಾಮಚಂದ್ರ. ಹೌದು. ಇಟ್ಟುಕೊಂಡು.